ಫ್ರಿಕ್ಷನ್ಸ್ಗಳಿಗೆ, ತಪ್ಪುಗಳಿಗೆ ಅವಕಾಶ ಕೊಡಿ, ಅಕ್ಸೆಪ್ಟ್ ಮಾಡಿ, ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ಅದು ತಪ್ಪಲ್ಲ, ಅವರ ಎಕ್ಸ್ಪೆಕ್ಟೇಷನ್ ಬೇರೆ. ಈಗ ನೀವೇನೋ ಒಂದು ಮ್ಯಾನೇಜ್ಮೆಂಟ್ ಹತ್ರ ತೊಗೊಂಡು ಹೋಗ್ತೀರಿ ಒಂದು ಸಿಗ್ನೇಚರ್ಗೆ, ಅವರು ಹತ್ತಾರು ಆ್ಯಂಗಲಲ್ಲಿ ಯೋಚನೆ ಮಾಡಿರ್ತಾರೆ, ನೀವು ಒಂದೇ ಒಂದು ಆ್ಯಂಗಲಲ್ಲಿ ಯೋಚನೆ ಮಾಡಿರ್ತೀರಿ.
Yes sir. Yes sir.
ಉದಾಹರಣೆಗೆ ಒಂದು ಪೇಮೆಂಟ್ ಮಾಡಬೇಕು, ನೀವೊಂದು ಹತ್ತು ಸಾವಿರ ರೂಪಾಯಿ ಬರ್ದಿರ್ತೀರಿ ಚೆಕ್ಕನ್ನು. ಮ್ಯಾನೇಜ್ಮೆಂಟಲ್ಲಿ ಇದಕ್ಕೆ ಹತ್ತು ಸಾವಿರ ಯಾಕೆ ಅಂತೀವಿ, ಇದು ಒಂಬತ್ತು ಸಾವಿರದಲ್ಲೇ ಆಗ್ತಾಯಿತ್ತಲ್ಲ, ಹತ್ತು ಸಾವಿರ ಯಾಕೆ ಬರ್ದಿರ್ತೀರಿ ಅಂತ. ನೀವೇನು ಅನ್ಕೋತೀರಿ, ನಾನು ಕರೆಕ್ಟಾಗಿ ಚೆಕ್ ಬರ್ದಿದ್ದೀನಲ್ಲ ಅಂತ. ನಾವೇನು ಅನ್ಕೋತೀವಿ, ಮ್ಯಾನೇಜ್ಮೆಂಟ್ ಸಾವಿರ ರೂಪಾಯಿ ಹೊರಟೋಗ್ತಾ ಇದೆಯಲ್ಲ, ಒಂದು ಸಣ್ಣ ಯೋಚನೆ ಮಾಡಿದಿದ್ರೆ ಆಗ್ತಾ ಇತ್ತಲ್ಲ, ಬಾರ್ಗೇನ್ ಮಾಡ್ಬೋದಾಗಿತ್ತಲ್ಲ, ಯಾಕೆ ನೀವು ನಾಳೆ ಬೆಳಗ್ಗೆ ಪೇಮೆಂಟ್ ಮಾಡ್ತಾ ಇದ್ದೀರಿ ಅಥವಾ ಲೇಟ್ ಪೇಮೆಂಟ್ ಯಾಕೆ ಮಾಡ್ತಾ ಇದ್ದೀರಿ, ಮೂರು ದಿನ ಮುಂಚೆ ಯಾಕೆ ಪೇಮೆಂಟ್ ಮಾಡಿಲ್ಲ ಅಂತ ಮ್ಯಾನೇಜ್ಮೆಂಟ್ ಎಕ್ಸ್ಪೆಕ್ಟ್ ಮಾಡುತ್ತೆ. ಯಾಕೆ ಐನೂರು ರೂಪಾಯಿ ಪೆನಾಲ್ಟಿ ಕಟ್ಟಬೇಕು ಅಂತ ಮ್ಯಾನೇಜ್ಮೆಂಟ್ ಎಕ್ಸ್ಪೆಕ್ಟ್ ಮಾಡುತ್ತೆ. ಸೊ ಚೆಕ್ ಬರೆಯೋದು ಅದು ಎಫಿಷಿಯನ್ಸಿ ಆಗಲ್ಲ. ಒಂದೊಂದು ಪ್ರತಿ ನೀವು ಆ ಡಿಪಾರ್ಟ್ಮೆಂಟಲ್ಲಿದ್ದರೆ ಚೆಕ್ ಬರೆಯೋಕ್ಕೆ ಮುಂಚೆ ಈ ಚೆಕ್ ಯಾತಕ್ಕೆ ಕರೆಕ್ಟ್ ಇದೆಯಾ, ವ್ಯಾಲಿಡ್ ಇದೆಯಾ, ಕರೆಕ್ಟ್ ರೂಟಲ್ಲಿ ಬಂದಿದೆಯಾ, ಎಲ್ಲರದು ಅಪ್ರೂವಲ್ ಆಗಿದೆಯಾ, ಈ ಚೆಕ್ಕನ್ನು ನಾನು ಬರೆದ್ರೆ ಮ್ಯಾನೇಜ್ಮೆಂಟ್ ಪಾಸ್ ಮಾಡುತ್ತಾ ಅಂತ ಅಷ್ಟು ಯೋಚನೆ ಮಾಡ್ಕೊಂಡು ಚೆಕ್ ಬರೆದ್ರೆ ಯಾವ ಮ್ಯಾನೇಜ್ಮೆಂಟು ನಿಮ್ಮನ್ನು ಡಿಸ್ಟರ್ಬ್ ಮಾಡಲ್ಲ.